Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ತಿರುಪತಿ ಕಾಳಹಸ್ತಿಗೆ ಹೋಗಿದ್ರು. ಅಲ್ಲಿಂದ ಬಂದಂತಹ ದರ್ಶನ್ ಅವರು ಸ್ಟ್ರೇಟ್ ಅವ್ರ ಮನೆಗೆ ಬಂದಿದ್ದಾರೆ. ಅವರ ಅಭಿಮಾನಿಗಳನ್ನ ಇಂದು ಇಡೀ ದಿನ ಭೇಟಿ ಮಾಡಿರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇಂದು ಎಷ್ಟೊಂದು ಜನ ಅಭಿಮಾನಿಗಳು ಹೋಗಿದ್ರಲ್ಲ, ಅವ್ರ ವಿಡಿಯೋಸ್ ಕಳಿಸಿದ್ದಾರೆ, ಎಲ್ಲ ಸೇರಿಸಿ ಇದ್ರೊಳಗಡೆ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫೆಬ್ರವರಿ 16ನೇ ತಾರೀಕು ಅಂತಂದರೆ ದರ್ಶನ್ ಅವ್ರದ್ದು ಬರ್ಡೇ. ಆದರೆ ಇಡೀ ತಿಂಗಳು ದರ್ಶನ್ ಅವರ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಒಂದು ರೀತಿ ಹಬ್ಬ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ದರ್ಶನ್ ಅವ್ರಿಗೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಒಂದೇ ದಿನ ಅವ್ರನ್ನ ಎಲ್ಲರೂ ಕೂಡ ಭೇಟಿ ಮಾಡೋಕ್ಕಾಗಲ್ಲ, ವಿಶ್ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಕೂಡ ಕಂಟಿನ್ಯೂಯಸ್ ಆಗಿ ಈ ರೀತಿ ಅದಕ್ಕೂ ಒಂದು ವಾರ ಮುನ್ನ ಬಂದುಬಿಡ್ತಾರೆ. ಆ್ಯಕ್ಚುಲಿ ದರ್ಶನ್ ಅವ್ರ ಮನೆಗೆ ಅವ್ರ ಬರ್ಡೇ ಇಲ್ಲ ಅಂದ್ರೇ ಆ ಲೆವೆಲಿಗೆ ಬಂದಿರ್ತಾರೆ ಜನ. ದಿನ ದಿನ ಯಾರಾದರೂ ಬಂದೇ ಬರ್ತಾ ಇರ್ತಾರೆ ಅವ್ರ ಮನೆ ಹತ್ರ. ಬೇಕಾದ್ರೆ ಹೋಗಿ ಚೆಕ್ ಮಾಡಿ, ನಾನು ಸುಳ್ಳು ಹೇಳಿದ್ರೆ ಅಂತ ನಿಮ್ಗೆ ಅನ್ಸಿದ್ರೆ. ಅಂಥದ್ರಲ್ಲಿ ಅವ್ರ ಬರ್ಡೇ ಹತ್ರ ಬರ್ತಾ ಇದೆ, ಇನ್ನೊಂದು ವಾರ ಇದೆ ಅನ್ನೋವಾಗ, ಇನ್ನೊಂದು ಸ್ವಲ್ಪ ದಿನ ಇದೆ ಅಂದಾಗ ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ, ಬಂದಿದ್ದಾರೆ ನೋಡಿ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಯಾರೋ ಚೆನ್ನಾಗಿ ಗಾಡೀಲಿ ಕುತ್ಕೊಂಡು ಶೂಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಜನಕ್ಕಂತೂ ಸಿಕ್ಕಿರ್ತಾರೆ ಇವತ್ತು, ಎಲ್ಲರಿಗೂ ಸಿಕ್ಕಕ್ಕಾಗಿಲ್ಲ ಅಂದ್ರೂ. ಮತ್ತೊಂದು ಕಡೆ ನೀವು ನೋಡ್ತಾ ಇದ್ದೀರಾ ಹೇಗೆ ವ್ಯಾನ್ಗಳಲ್ಲಿ, ಗಾಡಿಗಳಲ್ಲಿ, ಆಟೋಗಳಲ್ಲಿ, ಟೆಂಪೋಗಳಲ್ಲಿ ಅಕ್ಕಿಗಳನ್ನ ತುಂಬ್ಕೊಂಡು ಬಂದು ದರ್ಶನ್ ಅವ್ರ ಮನೆಗೆ ತಂದು ಕೊಡ್ತಾ ಇದ್ದಾರೆ. ಅಲ್ಲಿರೋ ಅಭಿಮಾನಿಗಳು ಅದನ್ನು ತಗೊಂಡೋಗಿ ಗ್ಯಾರೇಜ್ ಒಳಗಡೆ ಇಡ್ತಾ ಇದ್ದಾರೆ. ಅದೇ ರೀತಿ ಫ್ಯಾನ್ ನೋಡಿ ಎಷ್ಟು ಚೆನ್ನಾಗಿ ಕಾರೊಳಗಡೆ ಕುತ್ಕೊಂಡು ಶೂಟ್ ಮಾಡಿಕೊಂಡು ಕಳಿಸಿದ್ದಾರೆ. ಅವ್ರಿಗೆ ಒಂದು thanks ಹೇಳೋಣ. ವಿಡಿಯೋ ನೋಡ್ತಾ ಇದ್ದೀರಲ್ಲ, ನೀವು ಕೂಡ ಆ ಸ್ಟ್ರೇಟ್ ಲೈನಲ್ಲಿ ನೀವು ಒಬ್ಬರಾಗಿದ್ದೀರಾ, ನೀವು ಕೂಡ ಹೋಗಿದ್ದೀರಾ? ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಯಾವತ್ತು ಹೋಗ್ತಾ ಇದ್ದೀರಾ ದರ್ಶನ್ ಅವ್ರನ್ನ ನೋಡೋಕ್ಕೆ, ಅದು ಕೂಡ ತಿಳಿಸಿ. ಆಮೇಲೆ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಇದಂತೂ ಇಡೀ ತಿಂಗಳು ನಡೆಯುತ್ತೆ ಅಂತ ಹೇಳ್ಬೋದು. ಒಂದಷ್ಟು ದಿನಗಳ ಕಾಲ ದರ್ಶನ್ ಅವರು ಅವ್ರ ಫ್ಯಾನ್ಸ್ಗಳಿಗೆ ಸಿಕ್ಬಿಡ್ತಾರೆ. ಇನ್ನು ಅದಾದಮೇಲೆ ಅವ್ರ ಸ್ನೇಹಿತರು ಇರ್ತಾರಲ್ಲ ಬೇರೆ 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 ಕಡೆ ಎಲ್ಲ, ಅವರೆಲ್ಲ ಸಪ್ರೇಟ್ ಸಪ್ರೇಟಾಗಿ ಬರ್ಡೇ
ನಿಂದು ತಾಯಿ ಗುಣ ತೀರೋದೆಲ್ಲ ಋಣ, ನೀನು ನಮ್ಮ.
ವಿಡಿಯೋ ವಿಡಿಯೋ.